ಇದು ಸಾಲಪರ್ಣಿ ಅಂತ ಹೇಳ್ತಾರೆ. ಇದು ದಶಮೂಲ ದ್ರವ್ಯಗಳಲ್ಲಿ ಒಂದು ಪ್ರಮುಖ ದ್ರವ್ಯ ಅಂತ ಕೂಡ ಹೇಳಲಾಗ್ತಾ ಇದೆ. ಇದು ಪ್ರಸೂತಜನ್ಯ ರೋಗದಲ್ಲಿ ಬಹಳ ಒಂದು ಪರಿಣಾಮಕಾರಿಯಾದಂಥ ಔಷಧಿ. ಮುಟ್ಟಿನ ಹೊಟ್ಟೆ ನೋವಿಗೂ ಕೂಡ ಇದು ಒಂದು ಒಳ್ಳೆಯ ರಾಮಬಾಣ ಔಷಧಿ. ಆಮೇಲೆ ಹೊಟ್ಟೆಯಲ್ಲಿ ಕೆಲವರಿಗೆ ಮಗು ಸತ್ತು ಹೋಗ್ತದೆ. ಮಗು ಸತ್ತು ಹೋದಾಗ ಹೊಟ್ಟೆಯಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿದ್ದಿರಬಹುದು, ಬೇರೆ ಏನಾದರೂ ತೊಂದರೆ ಇರಬಹುದು, ಅಂಥ ಸಮಯದಲ್ಲಿ ಕೂಡ ಇದನ್ನು ಉಪಯೋಗ ಮಾಡಬಹುದು. ಕೆಲವು ದನಗಳಿಗೆ ಹೊಟ್ಟೆಯಲ್ಲಿ ಕರು ಸಾಯ್ತದೆ, ಅಂಥವರಿಗೆ ಕೂಡ ಇದನ್ನು ಕೊಟ್ಟು ನೋಡ್ಬಹುದೋ ಏನೋ ಪ್ರಯೋಜನ. ಅಂದರೆ ಮನುಷ್ಯರಿಗಾದ ಔಷಧಗಳು ದನ ಕರುಗಳಿಗೆ ಕೂಡ ಬಹಳಷ್ಟು ಉಪಯೋಗ ಆಗ್ತದೆ, ಇಲ್ಲ ಅಂತಿಲ್ಲ. ಅದರ ಡೋಸೇಜ್ ಸ್ವಲ್ಪ ಜಾಸ್ತಿ ಅಷ್ಟೇ. ಇದು ಮುಟ್ಟಿನ ಹೊಟ್ಟೆ ನೋವಿನಲ್ಲಿ ಇದನ್ನು ಹೇಗೆ ಉಪಯೋಗ ಮಾಡಬೇಕು ಅಂತ ಹೇಳಿದರೆ, ಇದರ ಜೊತೆಗೆ ಗಜ್ಜರಿಯ ಬೀಜ ಮತ್ತು ಇದರ ಬೇರನ್ನು ಸ್ವಲ್ಪ ತಗೊಳ್ಳೋದು. ಆಮೇಲೆ ಗಜ್ಜರಿಯ ಬೀಜ ಸ್ವಲ್ಪ, ಆಮೇಲೆ ಕರಿ ಎಳ್ಳು ಸ್ವಲ್ಪ, ಇದನ್ನು ಹಾಕಿ ಕಷಾಯ ಮಾಡಿ ಇದನ್ನು ಕುಡಿತಾ ಬಂದರೆ ಮುಟ್ಟಿನ ಹೊಟ್ಟೆ ನೋವಿಗೆ ಇದು ರಾಮಬಾಣ ಒಂದು ಔಷಧಿ. ಆಮೇಲೆ ಅರ್ಥರೈಟಿಸ್ ಆದಾಗ ಗಂಟು ನೋವು ಇರ್ಬೋದು, ಯಾವುದೇ ನೋವಿಗೆ, ವಾತರೋಗ, ಇದರಲ್ಲಿ ಕೂಡ ಇದಕ್ಕೆ 3 ಗ್ರಾಮ್ ಇದರ ಪಂಚಾಂಗ, ಅಂದರೆ ಇದನ್ನು ಫುಲ್ಲು ಗಿಡವನ್ನು ಕಟ್ ಮಾಡಿ ಹಾಕಬೇಕು. ಬೇರು, ಇದರಲ್ಲಿ ಹೂ ಬಂದರೆ ಕಾಯಿ ಅದು ಎಲ್ಲವೂ ಹಾಕಬಹುದು. ಇದು 5 ಅಂಗ ಸೇರಿದಾಗ ಈ ಗಿಡದ್ದು ಪಂಚಾಂಗ ಆಗ್ತದೆ. ಈ ಪಂಚಾಂಗವನ್ನು 3 ಗ್ರಾಮ್ ತಗೊಳ್ಬೇಕು. ಪಂಚಾಂಗವನ್ನು 3 ಗ್ರಾಮ್ ತಗೊಂಡು 1 ಗ್ರಾಮು ಇದು ಓಮವನ್ನು ಸೇರಿಸಬೇಕು. ಇದರಲ್ಲಿ 1 ಗ್ರಾಮ್ ಶುಂಠಿ ಮತ್ತು 1 ಗ್ರಾಮ್ ಓಮವನ್ನು ಸೇರಿಸಿ, ಅಂದರೆ ಒಂದು ಡೋಸೇಜ್ ಅಂತ ಅರ್ಥ ನಿಮಗೆ. ಅದನ್ನು ಕುದಿಸಿ ಕುಡಿದ್ದೆ ಅದರಲ್ಲಿ ನಿಮ್ಮ ಆರ್ಥರೈಟಿಸ್ನ ನೋವಿಗೆ ಇದು ಒಂದು ಒಳ್ಳೆಯ ಪರಿಣಾಮಕಾರಿ ಔಷಧ. ಇನ್ನೊಂದು ಚರ್ಮ ರೋಗಗಳಿದೆ. ಚರ್ಮ ರೋಗಗಳಲ್ಲಿ ಇದಕ್ಕೆ ಒಂದು ಕಹಿಬೇವಿನ ಎಲೆಗಳನ್ನು ಸ್ವಲ್ಪ ಸೇರಿಸ್ಕೊಳ್ಳಿ. ಆಮೇಲೆ ಕಾಳು ಮೆಣಸು ಸ್ವಲ್ಪ, ಎಷ್ಟು ಒಂದು 4ರಿಂದ 5 ಸಾಕು ಸಾಧಾರಣ ಒಂದು ಡೋಸೇಜ್ ಅಂದರೆ ಒಂದು 7-8 ಎಲೆಗಳು ಕಹಿಬೇವಿನ ಎಲೆಗಳನ್ನು ಸೇರಿಸಿ ಇದನ್ನು ಈ ಗಿಡದ ಸ್ವಲ್ಪ ತಕೊಂಡು ಒಟ್ಟಿಗೆ ಅದನ್ನು ಕುದಿಸಿ ಕುಡಿತು ಅಂತಾದರೆ ಚರ್ಮ ರೋಗದಲ್ಲಿ ಕೂಡ ಇದು ಬಹಳ ಉಪಯೋಗ ಆಗ್ತದೆ. ಆದ್ದರಿಂದ ದನಕರುಗಳಿಗೆ ಇದು ನಿಮ್ಮ ತೋಟದಲ್ಲಿ ಎಲ್ಲಿಯಾದರೂ ಇದನ್ನು ಉಂಟಾ ಅಂತ ನೋಡಿ. ಇದು ನೋಡಿ, ಎಲೆಯನ್ನು ಹೇಗೆ ಪರೀಕ್ಷೆ ಮಾಡಬೇಕಂದ್ರೆ ಎಲೆಯನ್ನು ಕಟ್ ಮಾಡಿದಾಗ ಇದು ಕತ್ತರಿ ಆಕಾರದಲ್ಲಿ ಕಟ್ಟಾಗ್ತದೆ, ಇದು ನೇರವಾಗಿ ಕಟ್ಟಾಗುವುದಿಲ್ಲ. ನಿಮ್ಮ ತೋಟಗಳಲ್ಲಿ ಕೂಡ ಇದು ಇರಬಹುದು. ಸ್ವಲ್ಪ ನೋಡಿ, ಹತ್ತಿರದಿಂದ ಈ ಸರಿಯಾಗಿ ನೋಡಿ, ಈ ಗಿಡವನ್ನು ನಿಮ್ಮ ತೋಟದಲ್ಲಿ ಇದೆಯಾ ಅಂತ ಪರೀಕ್ಷಿಸ್ಕೊಳ್ಳಿ. ಈಗ ಹೆಚ್ಚಿನ ಕಡೆಗಳಲ್ಲಿ ಗರ್ಭಧಾರಣೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ ದನಗಳಿಗೆ. ಒಂದೇ ಕರು ಹಾಕಿದ್ದು, ಎರಡೇ ಕರು ಹಾಕಿದ್ದು, ಆದರೆ ಎಷ್ಟು ಇಂಜೆಕ್ಷನ್ ಕೊಟ್ಟರು ಗರ್ಭ ನಿಲ್ಲುವುದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇದರ ಒಂದು ಕಷಾಯವನ್ನು ನಿಮಗೆ ಪಂಚಾಂಗದ ಕಷಾಯ ಅಥವಾ ಬೇರಿನ ಕಷಾಯವನ್ನು ಮಾಡಿ ಸ್ವಲ್ಪ ದಿನ ಕೂಡಿಸಿ ನೋಡಬಹುದು. ಪ್ರಯೋಗ ಮಾಡಿ ನೋಡಿದರೆ ನಾವೊಂದು ಪ್ರಮಾಣ ಆಗ್ತೇವೆ, ನಮಗೆ ಅನುಭವಕ್ಕೆ ಕೂಡ ಇದು ಬರ್ತದೆ.